ಒಂದು ಅಂಕ ಕಿರವತ್ತಿ ತಂಡಕ್ಕೆ. ಸ್ಕೋರ್ 22 ಹೊಸಕೊಪ್ಪ, 2 ಅಂಕ ಕಿರವತ್ತಿ. 22
ಏ ಕುಟಿಯ.
3-2. 22 ಹೊಸಕೊಪ್ಪ, 3 ಕಿರವತ್ತಿ. ಕಿರವತ್ತಿ ತಂಡದ ದಾಳಿಗಾರನಿಂದ ಮತ್ತೆ ಹೊಸಕೊಪ್ಪ ತಂಡದ ಮೇಲೆ ದಾಳಿ. ಉತ್ತಮ ದಾಳಿ, ಅಷ್ಟೇ ಅತ್ಯುತ್ತಮವಾದ ಕ್ಷೇತ್ರ ರಕ್ಷಣೆ. ಯಾವುದೇ ಅಂಕವಿಲ್ಲದೆ ಮರಳಿ ತಮ್ಮ ಗೂಡಿಗೆ. ಅದೇ ರೀತಿ ರಾಜೇಶ್, ಹೊಸಕೊಪ್ಪ ತಂಡದ 12 ನಂಬರ್ ಜೆರ್ಸಿ ಹಾಕಿದಂತ ರಾಜೇಶ್ ಅವರಿಂದ ಕಿರವತ್ತಿ ತಂಡದ ಮೇಲೆ ದಾಳಿ. ಉತ್ತಮವಾದ ದಾಳಿ, ಆದರೆ ಅವರು ಯಾಕೆ ನಿಧಾನ ಆಡ್ತಾ ಇದ್ದಾರೆ. ಯಾವುದೇ ಅಂಕವಿಲ್ಲದೆ ಮರಳಿ ತಮ್ಮ ಗೂಡಿಗೆ. ಅದೇ ರೀತಿ ಕೊನೆಯ 3 ನಿಮಿಷದ ಆಟ. ಕಿರವತ್ತಿ ತಂಡದ ದಾಳಿಗಾರರಿಂದ ಹೊಸಕೊಪ್ಪ ತಂಡದ ಮೇಲೆ ದಾಳಿ. ಯಾವುದೇ ಅಂಕವಿಲ್ಲದೆ ಮರಳಿ ತಮ್ಮ ಗೂಡಿಗೆ. ಅದೇ ರೀತಿ ರಾಜೇಶ್, 12 ನಂಬರ್ ಜೆರ್ಸಿ ಹಾಕಿದಂತ ರಾಜೇಶ್ ಅವರಿಂದ ಮತ್ತೆ ಕಿರವತ್ತಿ ತಂಡದ ಮೇಲೆ ದಾಳಿ. ಉತ್ತಮ ದಾಳಿ, ಅಷ್ಟೇ ಅತ್ಯುತ್ತಮವಾದ ಕ್ಷೇತ್ರ ರಕ್ಷಣೆ ಕಿರವತ್ತಿ ತಂಡದಿಂದ. ಯಾವುದೇ ರೋಮಾಂಚನಕಾರಿ ಆಟ ಇಲ್ಲ ಇಲ್ಲಿ. ಯಾವುದೇ ಅಂಕ ಮರಳಿ ತಮ್ಮ ಗೂಡಿಗೆ.
ಏ ಕಾಲ್ ಮುರ್ಕೊಂಡಿ.
ಮತ್ತೆ ಕಿರವತ್ತಿ ತಂಡದ ದಾಳಿಕಾರರಿಂದ ಹೊಸಕೊಪ್ಪ ತಂಡದ ಮೇಲೆ ದಾಳಿ. ಅತ್ಯುತ್ತಮವಾದ ಹೊಸಕೊಪ್ಪ ತಂಡದ ದಾಳಿಗಾರರಿಂದ, ಹೊಸಕೊಪ್ಪ ತಂಡದ ಆಟಗಾರರಿಂದ ಉತ್ತಮವಾದ ಹಿಡಿತ. ಪ್ರೇಮ್, ಹೊಸಕೊಪ್ಪ ತಂಡದ ನಾಯಕ ಪ್ರೇಮ್ ಅವರಿಂದ ಒಂದು ಅಂಕ ಹೊಸಕೊಪ್ಪ ತಂಡಕ್ಕೆ. ಅದೇ ರೀತಿ ಹೊಸಕೊಪ್ಪ ಕಿರವತ್ತಿ ತಂಡದ ದಾಳಿಗಾರರಿಂದ ಉತ್ತಮವಾದ ಹಿಡಿತ.
ಕ್ರಾಸ್ ಆಗಿತ್ತಲ್ಲ ಅದು. ಲೈನ್ ಟಚ್ ಮಾಡಿದ್ದಲ್ಲ ಅವ.
ಪ್ರೇಮ್ ಅವರಿಂದ ಉತ್ತಮವಾದ ಹಿಡಿತ.
ಆದ್ರೂ ಕೊಡ್ಲಿಲ್ಲ ರೆಫರಿ.
ಒಂದು ಅಂಕ ಹೊಸಕೊಪ್ಪ ತಂಡಕ್ಕೆ.
ಆಡಿಸ್ಬೇಕು, ಆಡ್ಸಾಕತ್ತಾರ ಇದು.
ಇಲ್ಲ, ಸ್ಟ್ರಗಲ್ ಮಾಡಿ ಇರ್ತಲ್ರಿ, ಹಂಗ ಒಂದ ಬಿಡಿ.
ಮುಂದಿನ ಪಂದ್ಯ.
ಆ ಟಚ್ ಮಾಡಿದ್ದಲ್ಲ ಅವ, ಲೈನಿಂದ ಹೊರ ಬಂದಿದ್ದ ಡಿಫೆಂಡರ್.
ಒಂದು 5 ನಿಮಿಷ ಮುಂದಿನ ಪಂದ್ಯವನ್ನು ಹೇಳ್ತೇವೆ ನಾವು. ಈಗ ಹೊಸಕೊಪ್ಪ ತಂಡದ ಅಂಕ ಹೆಚ್ಚಿರೋದ್ರಿಂದ ಹೊಸಕೊಪ್ಪ ತಂಡದ ದಾಳಿಗಾರ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾನೆ. ಆ?